ವೃತ್ತದಲ್ಲಿ ಕಾವೇರಿ ಕ್ರಿಯಾ ಸಮಿತಿ ವತಿಯಿಂದ ನಡೀತಾ ಇರುವಂತ 84ನೇ ದಿವಸದ ಕಾವೇರಿ ನೀರನ್ನು ಏನು ತಮಿಳುನಾಡಿಗೆ ಹರಿಸ್ತಾ ಇದ್ದೀವಿ, ಅದರ ವಿರುದ್ಧ ಹೋರಾಟವನ್ನು ಮಾಡ್ತಾ ಬಂದಿರುವಂತ ಮೈಸೂರಿನ ಕಾವೇರಿ ಕ್ರಿಯಾ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೆ ಹೃತ್ಪೂರ್ವಕವಾದಂಥ ನಮಸ್ಕಾರವನ್ನು ಪ್ರಾರಂಭದಲ್ಲೇ ಹೇಳ್ತೀನಿ ಬಂಧುಗಳೇ. ನಾವು ದಸರೆಯ ಸಂದರ್ಭದಲ್ಲಿ ಈ ಹೋರಾಟಕ್ಕೆ ಒಂದು ತಾತ್ಕಾಲಿಕ ಬ್ರೇಕ್ ಅನ್ನ ಕೊಡಲಾಗಿತ್ತು.
ಏನಪ್ಪಾಜಿ?
ದಸರಾ ನಡೀತಾ ಇದೆ, ವಿಶ್ವವಿಖ್ಯಾತ ದಸರಾ ಸಂದರ್ಭದಲ್ಲಿ ನಾವು ಇಲ್ಲಿ ಟೆಂಟ್ ಹಾಕೊಂಡು ಕೂತ್ಕೊಂಡ್ರೆ ಹೊರದೇಶದಿಂದ ಬರುವವರಿಗೆ ಒಂದು ಬೇರೆ ಸಂದೇಶ ಹೋಗುತ್ತೆ ಅನ್ನೋ ಕಾರಣಕ್ಕೆ ತಾತ್ಕಾಲಿಕ ಬ್ರೇಕ್ ಅನ್ನ ಕೊಡಲಾಗಿತ್ತು.
ಇಲ್ಲಿ JP ಬಂದು ಬಾಯ್ ಬರ್ಕೊ ಅಂದ್ರೆ ಬಾಯ್ ಬರ್ಕೋತಾ ಬಿರಿಯಾನಿ. ಬಿರಿಯಾನಿಯಿಂದ
ಕಳೆದ ಏನೊಂದು 100-125 ದಿವಸದಿಂದ ಕರ್ನಾಟಕದ ಮೇಲೆ ಆಗ್ತಾ ಇರುವಂತ ಈ ತೀರ್ಪಿನ ವ್ಯತಿರಿಕ್ತ ಪರಿಣಾಮಗಳು, 6 ಬಾರಿ ತೀರ್ಪನ್ನ ಬದಲಾಯಿಸಿ ಕೊಡಲಾಗಿದೆ.
ಕಿರಣ ಬರ್ತಾಯಿನಿ ಅಂದ, ಎಲ್ಲಿ ಕಾಣಿಸ್ತಾನೆ ಇಲ್ಲ. ಎಲ್ಲವನೇ? ನೆನ್ನೆ ಬೆಂಗಳೂರಿಗೆ ಹೋಗಿದ್ದಂದೆ. ನೆನ್ನೆ ಬೆಂಗಳೂರಿಗೆ ಹೋಗಿದ್ದಂತೆ. ಫೋನ್ ಮಾಡಿದ್ದ, ಮನೆ ಕೊಟ್ಟ.
ಮೊದಲು 5,000 ಕ್ಯೂಸೆಕ್ಸ್, ಆಮೇಲೆ 3,800, ಆಮೇಲೆ 3,000, ಈ ರೀತಿಯಲ್ಲಿ ಕಡಿಮೆ ಮಾಡ್ತಾ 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 6ನೇ ಆದೇಶದಲ್ಲಿ 1,180, 82 ಕ್ಯೂಸೆಕ್ಸ್ ಅನ್ನ ಕೊಡಬೇಕು ಅನ್ನುವಂತ ಆದೇಶವನ್ನ ಕೊಟ್ಟಿದ್ದಾರೆ. ಈಗ ಅಂದ್ರೆ ಕರ್ನಾಟಕದ ನೀರಿನ ಬವಣೆಯನ್ನ, ಕರ್ನಾಟಕದ ರೈತರಿಗೆ ಬೇಕಾದಂತ ನೀರನ್ನ ಕೊಡ್ಲಿಕ್ಕೆ ಆಗದೆ ಇರುವಂತ ಪರಿಸ್ಥಿತಿಯಲ್ಲಿ ಸರ್ಕಾರ ಇದ್ದಾಗಲೂ ಎಲ್ಲೋ ಒಂದ್ ಕಡೆ ವಾದ ಮಾಡೋದ್ರಲ್ಲಿ ವಿಫಲ ಆಗಿದ್ದರ ಪರಿಣಾಮ ಇವತ್ತು 6 ತೀರ್ಪುಗಳ ಮುಖಾಂತರ ನಾವು ನೀರನ್ನ ಬಿಟ್ಕೊಡ್ತಾ ಇದ್ದೀವಿ.
ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ ಎಷ್ಟೊತ್ತು ಬೇಕಾ? ಸರ್ಕಾರ ಎಲ್ಲ ಇದ್ದೀನಿ ಅಂದ ಅಪ್ಪಾಜಿ. ಸರ್ಕಾರ ಎಲ್ಲ ಇದ್ದೀನಿ ಅಂದ ಅಪ್ಪಾಜಿ.
ಅದರ 6 ತೀರ್ಪುಗಳಿಗೆ ಸರ್ಕಾರ ಒಂದು ಇಚ್ಛಾಶಕ್ತಿಯನ್ನ ತೋರಿಸದೇ ಇರುವ ಕಾರಣಕ್ಕೆ ಇವತ್ತು ನಮ್ಮ ನದಿಗಳ ನೀರು ತಮಿಳುನಾಡಿಗೆ ಹರಿದು ಹೋಗ್ತಾ ಇದೆ ಬಂಧುಗಳೇ. 2-3 ಕಾರಣಗಳನ್ನ ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ. ಯಾವಾಗಲೂ ಜಲ ಮತ್ತೆ ಬಾರಿ ಏನು ರಾಜಕೀಯ ಪ್ರೇರಿತವಾಗಿ, ನಾನಿಲ್ಲಿ ರಾಜಕೀಯ ಭಾಷಣ ಮಾಡ್ಲಿಕ್ಕೆ ಹೋಗಲ್ಲ,
ಇಟ್ಕೊಳ್ಳಿ, ನಾನು ಒಂದ್ಸಲ ಹಂಗೆ ವೀಡಿಯೋ ಮಾಡ್ತೀನಿ. ಅರ್ಧ ಅರ್ಧ ಆಗ್ಬಿಡಿದೆ, ಅರ್ಧ ಆಗ್ಬಿಡಿದೆ, ಆಗಿದೆ.
ಇನ್ನೊಂದು ತಿಂಗಳು ನಾವು ಈ ರೀತಿ ನೀರನ್ನ ಬಿಟ್ರೆ ನಮಗೆ ಮೈಸೂರಿಗೆ ಮತ್ತೆ ಬೆಂಗಳೂರಿಗೆ ಕುಡಿಯುವ ನೀರಿಗೂ ತಾತ್ವಾರ ಬರುವಂತ ರೀತಿಯಲ್ಲಿ ಕುಡಿ.
ಫೋನ್ ಬಂತ? ಕಟ್ ಮಾಡಿ.